ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಪ್ರಿಯಾ ನಿಜಬಣ್ಣ ಬಟ್ಟ ಬಯಲಾಗಿದೆ. ಮೀನಾ ವಿರುದ್ಧ ರೊಚ್ಚಿಗೆದ್ದಿದ್ದಾರೆ ಪ್ರಿಯಾ ಅಂತಾನೆ ಹೇಳ್ಬೋದು. ಅದ್ರ ಜೊತೆಗೆ ವಲ್ಲಭ ಮೀನಾ ಪರವಾಗಿ ನಿಂತ್ಕೊಂಡಿದ್ದಾನೆ. ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಪ್ರಿಯಾ ನಿಜಕ್ಕೂ ಕೂಡ ಒಂದು ಸಂಕುಚಿತ ಸ್ವಭಾವದ ಒಂದು ಹುಡುಗಿ ಅಂತಲೇ ಹೇಳ್ಬೋದು. ಬ್ರಾಡ್ ಮೈಂಡೆಡ್ ಅಲ್ಲ, ಪ್ರತಿಯೊಂದಕ್ಕೂ ಕೂಡ ತುಂಬ ಸೆನ್ಸಿಬಲ್ ಆಗಿ ಸೆನ್ಸಿಟಿವ್ ಆಗಿ ರಿಯಾಕ್ಟ್ ಮಾಡ್ತಾರೆ. ಯಾಕಂದರೆ ಎಲ್ಲವೂ ಕೂಡ ನಾನು ನಂದು ಅನ್ನೋ ಒಂದು ಭಾವ ಇದ್ದರೆ ಇದ್ದ ಕಡೆ ಅದಕ್ಕೆ ಅಪೋಸಿಟ್ ಆಗಿರ್ತಕ್ಕಂಥದ್ದು ಮೀನಾ. ಮೀನಾ ಯಾವತ್ತೂ ನಮ್ಮನೆ ನನ್ನವರು ಅಂತಾನೆ ಯೋಚನೆ ಮಾಡ್ತಾಳೆ. ಅದೇ ರೀತಿಯಾಗಿ ಈ ಬಾರಿ ಕೂಡ ಯೋಚನೆ ಮಾಡ್ತಿದ್ದಾಳೆ. ಪ್ರತಿ ಕ್ಷಣ ಕೂಡ ಮನೆ ಖುಷಿ ಸಂತೋಷದ ಬಗ್ಗೆನೇ ಯೋಚನೆ ಮಾಡ್ತಾರೆ. ಈ ಕಡೆ ವಲ್ಲಭ ಮತ್ತು ಅಮ್ಮು ಇಬ್ಬರು ಕೂಡ ಸೇರಿಕೊಂಡು ರೂಮ್ ಡೆಕೋರೇಷನ್ ಮಾಡೋದಕ್ಕೆ ಅಂತ ಹೋಗ್ತಾರೆ. ತುಂಬ ಚೆಂದಾಗಿ ಡೆಕೋರೇಷನ್ ಕೂಡ ಮಾಡ್ತಾರೆ. ಬಟ್ ಹಾಸಿಗೆ ಮೇಲೆ ಹೂ ಡೆಕೋರೇಷನ್ ಮಾಡಿದಾಗ ಅದನ್ನು ಹಾಳು ಮಾಡ್ತಾಳೆ ಅಮ್ಮು. Because ಈ ರೀತಿ ಎಲ್ಲ ಮಾಡಿ ಹುಳ ಹುಟ್ಟೆ ಬಂದರೆ ಏನು ಮಾಡೋದು, ಅಲರ್ಜಿ ಆಗೋದಿಲ್ವಾ, ಹಾಗೆ ಹೀಗೆ ಅಂತ ಹೇಳಿ ಹೇಳ್ತಾರೆ. ಇದರ ನಡುವೆ ಇದ್ದ ಕಡೆ ಪ್ರಿಯಾಳನ್ನು ಬಂದು ಮೀನಾ ಮಾತಾಡ್ಸೋಕೆ ಮುಂದಾಗ್ತಾರೆ. ಪ್ರಿಯಾಗಂತೂ ಯಾರ ಜೊತೆ ಮಾತಾಡೋದು ಗೀತಾಡೋದು ಅಂದರೆ ಇಷ್ಟನೂ ಇಲ್ಲ. ತುಂಬಾ ತಾನಾಯಿತು ತನ್ನ ಪಾಡಾಯಿತು ಅಂತ ಇರೋ ವ್ಯಕ್ತಿತ್ವ ಅವ್ರದ್ದು ಅಂತಲೇ ಹೇಳ್ಬೋದು. ಅದರ ಜೊತೆಗೆ ಅಲ್ಲಿಂದ ಅಮ್ಮು ವಲ್ಲಭನ ಜೊತೆ ಜಗಳ ಮಾಡಿಕೊಂಡು ಹಾಗೆ ಜಾರಿ ಬಿದ್ದು ಇಬ್ಬರು ಕುಣ್ಣ ಕಣ್ ಕಣ್ಣ ಸಲಿಗೆ ಆಗಿದೆ. ನಾಚಿ ನೀರಾಗಿ ಓ ಬಂದು ಮೀನಾಗೆ ಡ್ಯಾಶ್ ಹೊಡಿತಾರೆ. ಮೀನಾಗೆ ಡ್ಯಾಶ್ ಹೊಡಿತಿದ್ದಾಗನೇ ಈ ಕಡೆ ಏನಾಯಿತು ಅಮ್ಮು ನಿಂದು ಅಂದಾಗ, ಅಯ್ಯೋ ಅಕ್ಕ ಅದನ್ನೆಲ್ಲ ಕೇಳಬೇಡಿ ಹಾಗೆ ಹೀಗೆ ಅಂತಾರೆ. ಯಾಕೆ ನಿಮ್ದು ಇದೇ ಆಗೋಯ್ತಲ್ಲ ಅಂತೆಲ್ಲ ರೇಗಿಸ್ತಿರ್ತಾರೆ ಮೀನಾ ಅಮ್ಮುನ. ಆಗ ಇಲ್ಲಿ ಪ್ರಿಯಾ, ಏನಿದು ನೀವು ಯಾವಾಗಲೂ ಕೂಡ ಗುಸುಗುಸು ಪಿಸು ಪಿಸು ಅಂತ ಮಾತಾಡ್ಕೊಂಡೇ ಇರ್ತೀರಲ್ಲ, ನನ್ನ ಹತ್ರ ಕೂಡ ಏನು ಅಂತ ಹೇಳ್ಬೋದಲ್ವಾ ಅಂತ ಹೇಳಿದಾಗ, ಅಯ್ಯೋ ಹಾಗೇನಿಲ್ಲ, ನಮ್ಮದೇನೂ ಇರತ್ತಷ್ಟೇ ಅಂತ ಒಂದು ಇಂಪಾರ್ಟೆಂಟ್ ಏನಲ್ಲ, ಸುಮ್ಮನೆ ರೇಗಿಸ್ತಾ ಇದ್ವಿ ಅಷ್ಟೇ ಅಂತ ಹೇಳಿ ಮೀನಾ ಮತ್ತು ಅಮ್ಮು ಹೇಳ್ತಾರೆ. ಹೌದು, ನಿಮಗೆ ಮದುವೆ ಹೇಗೆ ಅನ್ನಿಸ್ತು ಅಂತೆಲ್ಲನೂ ಕೂಡ ಇಲ್ಲಿ ಮೀನಾ ಮತ್ತು ಅಮ್ಮು ಕೇಳಿದಾಗ, ಹೌದು ನಾನು ಹಾಗೆ ಕೇಳಬೇಕು ನಿಮ್ಮ ಹತ್ರ ಅಂತ ಅಂದ್ಕೊಂಡಿದ್ದೆ, ನಿಮಗೂ ಕೂಡ ಎಲ್ಲ ಶಾಸ್ತ್ರಗಳೆಲ್ಲ ಆಯ್ತಲ್ವಾ, ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ ಕೇಳ್ತಾರೆ. ಜೊತೆಗೆ ಆದರೂ ನೀವು ತುಂಬಾ ಅದೃಷ್ಟ ಮಾಡಿದ್ರಿ, ಎಲ್ಲ ಶಾಸ್ತ್ರಗಳು ಕೂಡ ಶಾಸ್ತ್ರೋಕ್ತವಾಗಿ ಆಯಿತು ಅಂತ ಹೇಳಿ ಮೀನಾ ಪ್ರಿಯಾಗೆ ಹೇಳಿದಾಗ, ಹೌದು ಅದಕ್ಕೆ ಅಲ್ವಾ ಹೇಳೋದು ಮದುವೆಯನ್ನು ಅರೇಂಜ್ ಮ್ಯಾರೇಜ್ ಆಗಬೇಕು ಅಂತ. ಅರೇಂಜ್ ಮ್ಯಾರೇಜ್ ಅರೇಂಜ್ ಮ್ಯಾರೇಜ್ ಆಗಿದ್ರಿಂದಾನೇ ಅಲ್ವಾ ಈ ರೀತಿ ಎಲ್ಲ ಶಾಸ್ತ್ರ ಸಂಪ್ರದಾಯದಿಂದ ಮದುವೆ ಆಗಿದ್ದು. ನೀವೆಲ್ಲ ಓಡಿ ಹೋಗಿ ಪ್ರೀತಿ ಮಾಡಿ ಮದುವೆ ಆಗ್ತೀರಾ, ಅದಕ್ಕೆ ನಿಮ್ಗೆ ಯಾವುದೇ ಶಾಸ್ತ್ರಗಳು ಆಗಿಲ್ಲ ಅಂತ ಹೇಳಿದಾಗ ಅಮ್ಮು ಮತ್ತು ಮೀನಾಗೆ ಸ್ವಲ್ಪ ನೋವಾಗತ್ತೆ. ನಾನು ನಿಮಗೆ ಬೇಜಾರು ಮಾಡಬೇಕು ಅಂತ ಹೇಳಿದಲ್ಲ, ಬೇಜಾರು ಮಾಡ್ಕೋಬೇಡಿ, ಇರೋ ಫ್ಯಾಕ್ಟ್ ಹೇಳಿದೆ ಅಷ್ಟೇ. ಅರೇಂಜ್ ಮ್ಯಾರೇಜ್ಗೂ ಲವ್ ಮ್ಯಾರೇಜ್ಗೂ ಯಾವ ವ್ಯತ್ಯಾಸ ಇದೆ ಅಂತ ಅಂತ ಹೇಳಿ ಪ್ರಿಯಾ ಹೇಳ್ತಾರೆ. ಅಯ್ಯೋ ಅದರಲ್ಲಿ ಏನಿಲ್ಲ ಬಿಡಿ ಅಂತ ಹೇಳಿ ಮೀನಾ ಮತ್ತು ಅಮ್ಮು ಕೂಡ ಹೇಳ್ತಾರೆ. ನಂತರ ಇಲ್ಲಿ ಪ್ರಿಯಾಳನ್ನ ಶಾಸ್ತ್ರೋಕ್ತವಾಗಿ ರೂಮಿಗೆ ಕರ್ಕೊಂಡು ಹೋಗಬೇಕಾಗಿದೆ. ಇಲ್ಲಿ ಅಮ್ಮ ಕೂಡ ರೆಡಿ ಆಗಿದ್ದಾಳೆ ಗಿರೀಶ್ ಅವ್ರ ಜೊತೆ ಪ್ರಿಯಾಳನ್ನ ರೂಮಿಗೆ ಕರ್ಕೊಂಡು ಹೋಗೋದಕ್ಕೆ. ಅದರ ನಡುವೆ ಇಲ್ಲಿ ಕೇಶವ ರೂಮಲ್ಲಿ ಡೆಕೋರೇಷನ್ ಮಾಡಬೇಕಿದ್ರೆ ಮೀನಾ ಅಲ್ಲಿಗೆ ಬಂದು ಡೆಕೋರೇಷನ್ ಆಗಿದೆಯಾ ಅಂತ ಚೆಕ್ ಮಾಡೋಕೆ ಬಂದಾಗ ಏನಿದು ಹಾಸಿಗೆ ಮೇಲೆಲ್ಲ ಯಾಕೆ ಹೂವು ಹಾಕಿಲ್ಲ ಅಂತ ಕೇಳ್ತಿದ್ದಾರೆ. ವಲ್ಲಭ ಕೂಡ ಅಲ್ಲೇ ಇದ್ದಾರೆ. ಅಯ್ಯೋ ಅದು ನಿನ್ನ ಮೈದ್ನ ಇದ್ದಾನಲ್ಲ, ಅವನ ಹೆಂಡತಿ ಹೇಳಿದ್ಲಂತೆ ಇಲ್ಲಿ ಹುಳ ಉಪ್ಟೆ ಬರ್ಬೋದು, ಅಲರ್ಜಿ ಆಗ್ಬೋದು, ಅದಕ್ಕೆ ಬೇಡ ಅಂತ ಹೆಂಡತಿ ಹೇಳಿದ್ಲು ಅನ್ನೋ ಕಾರಣಕ್ಕೆ ಹೆಂಡತಿ ಮಾತಿನ ಪರಿಪಾಲಕಂತಾರೆ ಯಾವುದೇ ರೀತಿ ಹೂವನ್ನು ಹಾಕಿಲ್ಲ ಇವನು ಅಂತ ಹೇಳಿದಾಗ, ಹೌದಾ, ಗಂಡ ಹೆಂಡತಿ ಇಬ್ಬರು ತುಂಬ ಚೆನ್ನಾಗಿರ್ತಾರೆ, ಬಟ್ ನಾಚ್ಕೊಂಡು ನೀರಾಗ್ಬಿಡ್ತಾರೆ ಹಾಗೆ ಹೀಗೆ ಅಂತ ಹೇಳಿ ಮೀನಾ ರೇಗಿಸ್ತಾರೆ. ಹೌದಾ, ಇವತ್ತು ನೀವು ಅಣ್ಣ ಆಯಿತು, ಈಗ ನೀವು ರೇಗಿಸ್ತಿದ್ದೀರಾ, ನೋಡ್ತಾನೆ ನಮಗೂ ಅವಕಾಶ ಸಿಗುತ್ತೆ, ನಾನು ನಿಮ್ಮಿಬ್ಬರನ್ನ ರೇಗಿಸ್ತೀನಿ ಅಂತ ವಲ್ಲಭ ಹೇಳ್ತಾರೆ. ನಾವಿಬ್ಬರು ನಿಮಗೆ ಅಂತ ಅವಕಾಶನೇ ಕೊಡೋದಿಲ್ಲ ಅಂತ ಹೇಳಿ ಕೇಶವ ಮತ್ತು ಮೀನಾ ಹೇಳ್ತಿದ್ದಾಗೆ ಹೌದಾ ಅಂತ ಹೇಳಿ ಲಾಕ್ ಹಾಕ್ಕೊಂಡು ಹೊರಗಡೆಯಿಂದ ಹೊರಟೇ ಬಿಡ್ತಾನೆ ವಲ್ಲಭ. ಏನದು ಲಾಕ್ ಹಾಕ್ಕೊಂಡು ಹೋಗ್ಬಿಟ್ನಲ್ಲ ವಲ್ಲಭ, ಡೋರ್ ಓಪನ್ ಮಾಡು ಅಂತ ಹೇಳಿ ಮೀನಾ ಹೇಳ್ತಿದ್ರೆ ಒಳ್ಳೆ ಕೆಲಸ ಮಾಡ್ದ ನನ್ನ ತಮ್ಮ ಅಂತ ಕೇಶವ ಹೇಳ್ತಾನೆ. ಏನು ಒಳ್ಳೆ ಕೆಲಸ ಮಾಡ್ತಾನೆ, ನಾವಿಬ್ಬರು ಒಳಗಡೆ ಲಾಕ್ ಆಗಿದ್ದೀವಿ, ಹೊರಗಡೆ ಎಲ್ಲರೂ ಕೂಡ ಇರ್ತಾರೆ, ಡೋರ್ ಓಪನ್ ಮಾಡ್ಕೊಂಡು ಬಂದರೆ ಏನು ಅನ್ಕೊಳ್ಳಲ್ಲ ಅಂತ ಮೀನಾ ಹೇಳೋದಕ್ಕೆ ಏನು ಅನ್ಕೋತಾರೆ, ನಾನು ನಿನ್ನ ಜೊತೆ ಮಾತಾಡಬೇಕು ಅಂತಾನೆ, ನಿನಗೋಸ್ಕರನೇ ಸಮಯ ಕಾಯ್ತಾ ಇದ್ದೆ ನಾನು ಮಾತಾಡೋಕೆ ಅಂತ ಅಂತ ಹೇಳಿ ಕೇಶವ ಹೇಳಿದಾಗ ಏನು ಮಾತಾಡಬೇಕಿತ್ತು ಕೇಶವ ಅಂದಾಗ, ನಿಜಕ್ಕೂ ನೀನು ಮದುವೆ ಮನೆಯಲ್ಲಿ ಎಷ್ಟೆಲ್ಲ ಚಂದ ಓಡಾಡ್ತಿದ್ದೆ, ನೀನು ಮದುವೆ ಆಗೋಕ್ಕೂ ಮುನ್ನ ಹೇಳ್ತಿದ್ದೆ ನಾನು ನನ್ನ ಮನೆಯವ್ರ ಥರನೇ ನೋಡ್ಕೋತೀನಿ ಅಂತ, ಅದೇ ರೀತಿಯಲ್ಲಿ ಇದು ಕೂಡ ನಿನ್ನ ಮನೆ ಅನ್ನೋ ಹಾಗೆ ನಿನ್ನ ಮನೆಯವ್ರನ್ನು ನೋಡ್ಕೊಳ್ಳೋ ಹಾಗೇ ನೋಡ್ಕೋತಿದ್ಯಾ, ನಿನ್ನಂಥ ಹೆಂಡತಿ ಪಡೆಯೋಕೆ ನಿಜವಾಗ್ಲೂ ನಾನು ಪುಣ್ಯವಂತ. ಮದುವೆ ಮನೆಯಲ್ಲಿ ಎಲ್ಲವನ್ನ ಕೂಡ ನಮ್ಮ ಕೆಲಸ ಅನ್ನೋ ರೀತಿಯಲ್ಲಿ ಎಲ್ಲವನ್ನ ಕೂಡ ಹೇಗೆ ನಿನ್ನ ಹೆಗ್ಲು ಮೇಲೆ ಹೊತ್ಕೊಂಡು ಮಾಡ್ತಾ ಇದ್ದೆ. ಎಷ್ಟೋ ಜನಗಳು ಸೊಸೆಯಂದ್ರೆ ಇರ್ತಾರೆ, ನಮ್ಮ ಕೆಲಸ ಆಯಿತು ಬಿಡ್ತು ಅಂತ ಸುಮ್ಮನೆ ಆಗಿಬಿಡ್ತಾರೆ, ಬಟ್ ನೀನು ಹಾಗಲ್ಲ, ಎಲ್ಲವೂ ನನ್ನ ಕೆಲಸ ನಮ್ಮನೆ ಕೆಲಸ ಅಂತ ಮಾಡಿದೆ. ನಿಜಕ್ಕೂ ನಿನ್ನ ಬಗ್ಗೆ ಎಷ್ಟು ಹೊಗಳಿದ್ರು ಕೂಡ ಸಾಕಾಗೋದಿಲ್ಲ. I really love you ಅಂತ ಹೇಳಿ ಕೇಶವ ಮೀನಾಗೆ ಹೇಳ್ತಿದ್ದಾಗೆ ಈ ಕಡೆ ಮೀನಾ ಇಷ್ಟೇನಾ ಅಂತ ಹೇಳಿದಾಗ ಮುತ್ಕೊಡ್ಬೇಕಾ ಅಂತ ಕೇಳ್ತಾರೆ ಇಲ್ಲಿ ವಲ್ಲ ಇದು ಕೇಶವ. ಹಾಗೇನಿಲ್ಲ, ಡ್ಯಾನ್ಸ್ ಮಾಡೋಣವಾ ಅಂದಾಗ ಹೌದಾ, ಸಿಚುವೇಶನ್ ಡ್ಯಾನ್ಸ್ ಡಿಮ್ಯಾಂಡ್ ಮಾಡ್ತದೆ ಅಲ್ವಾ ಅಂತ ಹೇಳಿದೆ. ಹೊಸ ಗಾನ ಬಜಾನ ಸಾಂಗಿಗೆ ಮೀನಾ ಮತ್ತು ಕೇಶವ ಜಬರ್ದಸ್ತಾಗಿ ಡ್ಯಾನ್ಸ್ ಪರ್ಫಾರ್ಮೆನ್ಸನ್ನು ಮಾಡ್ತಿದ್ದಾರೆ. ಇತ್ತ ಕಡೆ ಪ್ರಿಯಾನ ಕರ್ಕೊಂಡು ಬರ್ತಿರ್ತಕ್ಕಂಥ ಗಿರಿಜಾ ಮತ್ತು ಅಮ್ಮು ಇಬ್ಬರು ಕೂಡ ಇನ್ನೇನು ರೂಮ್ ಹತ್ರ ಬರಬೇಕು, ಅಷ್ಟರಲ್ಲಿ ಹಾಲಿನ ಲೋಟ ಎಲ್ಲ ಕೊಟ್ಟು ಕಳಿಸ್ಬೇಕಲ್ವ, ನಾನು ಫಿಲ್ಮ್ ಸೀರಿಯಲ್ಸಲ್ಲೆಲ್ಲ ನೋಡ್ತಾ ಇರ್ತೀನಿ ಅಂತ ಹೇಳಿ ಪ್ರಿಯಾ ಹೇಳ್ತಾರೆ ನಾಚಿ ನೀರಾಗಿ. ಆಗ ಹೌದಾ, ಸೀರಿಯಲ್ಸ್ ಅಷ್ಟು ಚೆನ್ನಾಗಿ ನೋಡ್ತೀಯ ನೀನು, ರೂಮಲ್ಲೆಲ್ಲ ಇಟ್ಟಿದ್ದೀವಿ ಬಾ ಮಗಳೇ ಅಂತ ಹೇಳಿ ಗಿರೀಶ್ ಅವರು ಪ್ರಿಯಾನ ಕರ್ಕೊಂಡು ಬರ್ತಾರೆ. ಏನಿದು ಡೋರ್ ಲಾಕ್ ಆಗಿದೆಯಲ್ಲ ಅಂತ ಅಂದ್ಕೊಂಡು ನೋಡಿದ್ರೆ ಯಾರೋ ಒಳಗಡೆಯಿಂದ ಸಾಂಗ್ಸ್ ಕೇಳಿಸ್ತದೆ ಇದ್ದಾರೆ ಅನಿಸುತ್ತೆ ಅಂತ ಅಮ್ಮು ಡೋರ್ ಓಪನ್ ಮಾಡಿದ್ರೆ ಅಲ್ಲಿ ಮೀನಾ ಮತ್ತು ಕೇಶವ ಜಬರ್ದಸ್ತಾಗಿ ಗಾನ ಭಜನ ಸಾಂಗಿಗೆ ಡ್ಯಾನ್ಸ್ ಮಾಡ್ತಿರ್ತಾರೆ. ಇವ್ರು ಯಾರೋ ಬಂದಿರೋ ಅರಿವೇ ಇಲ್ಲದೆ ಡ್ಯಾನ್ಸ್ ಮಾಡ್ತಾನೆ ಇರ್ತಾರೆ. ಪ್ರಿಯಾಗಂತೂ ಸ್ವಲ್ಪ ಕೂಡ ಇಷ್ಟ ಆಗ್ತಾನೇ ಇಲ್ಲ. ಆಲ್ರೆಡಿ ಇಲ್ಲಿ ಪ್ರಿಯಾ ಬಳಿಗೆ ವಲ್ಲಭ ಹೋಗಿದೆ. ಅದಕ್ಕೆ ಹೇಗಿದ್ರಾ, ಹೇಗಾಯಿತು ನಮ್ಮನೆ ಹೋಗ್ತಾ, ಇನ್ನು ಸ್ವಲ್ಪ ದಿನ ಅಷ್ಟೇ ನಾವು ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಹೊಂದ್ಕೊಂಡಿರ್ತೀವಿ, ನಮ್ಮ ಮನೆಯವ್ರು ನಿಮ್ಗೆ ತುಂಬ ಚೆಂದ ಅಡ್ಜಸ್ಟ್ ಆಗಿಬಿಡ್ತಾರೆ, ನೀವು ಕೂಡ ಅಡ್ಜಸ್ಟ್ ಆಗ್ತೀರ. ಎಲ್ಲ ನೋಡಿ ಕೋತಿಗಳ ಥರ ಆಡ್ತಾ ಇರ್ತೀವಿ. ನಾನು ನಾನೇ ಮೀನಾ ಅದಕ್ಕೆ ಹಾಗೆ ಅಣ್ಣನ ಮದುವೆ ಮಾಡಿಸಿದ್ದು ಗೊತ್ತಾ, ಮೀನಾ ಅದಕ್ಕೆ ಎಷ್ಟು ಬೇಗ ಚೆಲ್ಲಾದ್ರು ಗೊತ್ತಾ. ನಿಜಕ್ಕೂ ಅವರು ಫಸ್ಟು ಇದೇ ರೀತಿ ಸೈಲೆಂಟ್ ಆಗಿದ್ರು, ಆಮೇಲಂತೂ ಎಷ್ಟು ರೇಗಿಸ್ತಾರೆ ಗೊತ್ತಾ, ನನ್ನ ಅಕ್ಕನ ಥರ ರೇಗಿಸ್ತಾರೆ, ನಾನು ಕೂಡ ಅದೇ ರೀತಿ ಗೋಳಿ ಕೂತೀನಿ ಅಂತ ಹೇಳಿ ಮಾತಾಡ್ತಾ ಇದ್ದಾರೆ. ಈ ಕಡೆ ಪ್ರಿಯಾಗೆ ಯಾವ ವಿಷಯದ ಮೇಲೂ ಕೂಡ ಇಂಟ್ರೆಸ್ಟೇ ಇಲ್ಲ, ಮಾತಾಡೋಕ್ಕೆ ಆಸೆನೂ ಕೂಡ ಇಲ್ಲ. ಎಲ್ಲರೂ ಬರೀ ಮೀನಾ ಮೀನಾ ಅಂತಾರಲ್ಲ ಈ ಮನೇಲಿ ಅಂತಾನೆ ತುಂಬ ಕೋಪ ಬರ್ತದೆ. ಜೊತೆಗೆ ನಿಮ್ಗೆ ಏನಾದರೂ ಪ್ರಾಬ್ಲಮ್ ಆದರೆ, ಏನಾದರೂ ಸಮಸ್ಯೆ ಆದರೆ, ಅನ್ಕಂಫರ್ಟಬಲ್ ಫೀಲ್ ಆದರೆ ಹೇಳಿ ನಮ್ಮ ಹತ್ರ, ನಾವು ಎಲ್ಲದಕ್ಕೂ ಕೂಡ ಸೊಲ್ಯೂಷನ್ ಕೊಡ್ತೀವಿ ಅಂತ ವಲ್ಲಭ ಹೇಳಿದರೆ ನಿಮ್ಮ ಹತ್ರ ನಾನು ಯಾಕೆ ಹೇಳಬೇಕು ಅನ್ನೋ ರೀತಿಯಲ್ಲಿ ಮಾತಾಡ್ಬಿಡ್ತಾರೆ ಪ್ರಿಯಾಗ. ಇಲ್ಲಿ ವಲ್ಲಭಗೆ ಗೊತ್ತಾಗ್ಬಿಡತ್ತೆ ಈಕೆ ಸ್ವಲ್ಪ ರಿಸರ್ವ್ಡ್ ಕ್ಯಾರೆಕ್ಟರ್ ಅಂತ, ಹಾಗಾಗಿ ಅಲ್ಲಿಂದ ಹೊರಟು ಬಂದಿರ್ತಾರೆ. ಈ ಕಡೆ ಮೀನಾ ಡ್ಯಾನ್ಸ್ ಆಡ್ತಿರೋದು ನೋಡಿ ಮತ್ತೆ ಪ್ರಿಯಾ ಉರ್ಕೋತಾ ಇದ್ದಾರೆ. ನಂತರ ಏನಿದೆಲ್ಲ ನಿಮ್ಮದು, ಇವರನ್ನು ಕರ್ಕೊಂಡು ಬಂದರೆ ನೀವು ಕುತ್ಕೊಂಡು ಡ್ಯಾನ್ಸ್ ಮಾಡ್ತಿದ್ರ, ಮೊದಲು ಹೋಗಿ ಇಲ್ಲಿಂದ ಅಂತ ಹೇಳಿ ಗಿರೀಶ್ ಅವರು ಬೈತಾರೆ. ಈ ಕಡೆ ಕೇಶವ ನಾನು ಅಣ್ಣನ ಕರ್ಕೊಂಡು ಬರ್ತೀನಿ ಅಂತ ಹೋದರೆ ಈ ಕಡೆ ಪ್ರಿಯಾನ ಬಿಟ್ಟು ಈ ಕಡೆ ನೀವಿಬ್ಬರು ಏನು ಮಾಡ್ಕೊಂಡಿದ್ರ, ಸುಮ್ಮನೆ ಇದೇ ತರಲೆ ಆಗೋಯ್ತಲ್ವಾ, ಕೇಶವ ಆಡ್ತಾ ಇದ್ದ, ಈಗ ನೀನು ಕೋತಿ ಥರ ಆಡ್ತಿದ್ಯಾ ಅಂತ ಹೇಳಿ ಅತ್ತೆ ಮೀನಾಗೆ ಬೈತಿದ್ದಾರೆ. ಅದು ಹಾಗಲ್ಲ ಅತ್ತೆ, ನಿಮಗೂ ಡ್ಯಾನ್ಸ್ ಮಾಡಬೇಕು ಅನಿಸ್ತಿದ್ಯಾ, ಸರಿ ಆಯಿತು ನೀವು ಮಾವ ಡ್ಯಾನ್ಸ್ ಮಾಡಿ, ನಾವು ಯಾರೂ ಕೂಡ ನೋಡೋದೇ ಇಲ್ಲ ಅಂತ ಹೇಳಿ ಮೀನಾ ಹೇಳಿದರೆ ಈ ಕಡೆ ಅಮ್ಮು ಅಕ್ಕ ತುಂಬ ಚೆಂದ ಡ್ಯಾನ್ಸ್ ಮಾಡಿದ್ರಿ ನೀವು ಅಂತ ಹೇಳಿ ಹಾಡಿ ಹೊಗಳುತ್ತಾರೆ. ಈ ಕಡೆ ಪ್ರಿಯಾಂಗಂತೂ ಏನಿದು ಮದುವೆ ಮನೇಲಿ ಎಲ್ಲ ಶಾಸ್ತ್ರಗಳು ಅವ್ರಿಗೂ ಆಯಿತು, ಇವಾಗ ನೋಡಿದ್ರೆ ಈ ರೀತಿಯಾಗಿ ನಮ್ಮ ರೂಮಲ್ಲಿ ಡ್ಯಾನ್ಸ್ ಮಾಡ್ತಿದ್ದಾರೆ, ಎಲ್ಲರೂ ಕೂಡ ಮೀನಾ ಮೀನಾ ಅಂತಾರೆ. ನನಗಂತೂ ಉರ್ದೋಗ್ತದೆ. ಆದರೂ ಕೂಡ ಪರವಾಗಿಲ್ಲ, ರೂಮ್ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ, ನಾನು ನನ್ನ ಗಂಡ ಚೆನ್ನಾಗಿದ್ರೆ ಸಾಕು ಅಂತ ಹೇಳಿ ಇಲ್ಲಿ ಪ್ರಿಯಾ ಅಂದ್ಕೊಂಡ್ರೆ ಅತ್ತ ಕಡೆ ನಂದ ಅವರು ಮಗನಿಗೆ thanks ಹೇಳ್ತಿದ್ದಾರೆ. ನೀನು ಲವ್ ಮಾಡ್ತಿದ್ಯಾ ಅನ್ನೋ ವಿಷಯ ಗೊತ್ತಾದಾಗ ಹೊಟ್ಟೋಗಿದ್ಯಾ ಅಂದಾಗ ಆಘಾತ ಆಗೋಯ್ತು, ಖಂಡಿತ ನಾನು ಬದುಕ್ತಾ ಇರಲಿಲ್ಲ, ನೀನು ಕೊನೆಗೂ ನನ್ನ ಮಾತನ್ನು ಉಳಿಸ್ದೆ, ನಾನು ನೋಡಿದ ಹುಡುಗಿನ ಮದುವೆ ಆದೆ, ತುಂಬ ಒಳ್ಳೆಯ ಹುಡುಗಿ, ಆ ಹುಡುಗಿನ ನೀನು ತುಂಬ ಚೆಂದ ನೋಡ್ಕೋಬೇಕು ಅಂತೆಲ್ಲ ಬುದ್ಧಿ ಹೇಳ್ತಿದ್ದಾರೆ ಮಾಧವಂಗೆ. ಅಪ್ ಅಮ್ಮ ಮತ್ತು ಹೆಂಡ್ತಿನ ಇಬ್ಬರನ್ನ ಕೂಡ ಬ್ಯಾಲೆನ್ಸ್ ಮಾಡಬೇಕಾಗತ್ತೆ. ಹೆಂಡತಿ ಬಂದಮೇಲೆ ಎಲ್ಲ ಹೆಂಡ್ತಿನೇ ಕೇಳಬೇಕಾಗತ್ತೆ. ಆಗ ಅಮ್ಮಂಗೆ ಸ್ವಲ್ಪ ಇನ್ಸೆಕ್ಯೂರಿಟಿ ಕಾಡತ್ತೆ, ಅದನ್ನು ನೀನು ಬ್ಯಾಲೆನ್ಸ್ ಮಾಡಬೇಕು ಮಗನೇ. ಯಾವತ್ತೂ ಕೂಡ ಪ್ರಿಯಾ ಕಣ್ಣಲ್ಲಿ ಕಣ್ಣೀರು ತರಿಸ್ಬೇಡ, ಉರ್ಸೋಕೆ ನಾನಿದ್ದೀನಿ ಅನ್ಕೋಬೇಡ, ಕಣ್ಣೀರನ್ನೇ ಬರ್ಸ್ಬೇಡ ಅಂತ ಹೇಳಿ ಹೇಳ್ತಾ ಇದ್ದರೆ ಅಲ್ಲಿ ಪ್ರಿಯಾ ನಿಜಕ್ಕೂ ಕೂಡ ತುಂಬ ಸ್ವಾರ್ಥಿಯಾಗಿ ನಾನಾಯಿತು ನನ್ನ ಗಂಡ ಆಯಿತು, ನಾವು ಚೆನ್ನಾಗಿದ್ರೆ ಆಯಿತು ಅಂತ ಯೋಚನೆ ಮಾಡ್ತಿದ್ದಾರೆ. ಹಾಗಿದ್ರೆ ಏನಾಗ್ಬೋದು ಮುಂದೆ? ಇದೇ ಒಂದು ಗುಣನೇ ಇಲ್ಲಿ ಮನೇಲಿ ಒಂದು ಬಿರುಕು ಉದ್ಭವ ಆಗೋದಕ್ಕೆ ಕಾರಣ ಆಗತ್ತಾ, ಏನೆಲ್ಲ ಆಗತ್ತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿ.